ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ ಮತ್ತು ಪಕ್ಕದಲ್ಲಿರುವ ಆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ಹಾಕಿರೋ ವಿಡಿಯೋಗಳೆಲ್ಲ, ಅಂದರೆ ವಿಡಿಯೋ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಷನ್ ಬರೋದರಿಂದ ಎಲ್ಲ ವಿಡಿಯೋಗಳನ್ನು ತಾವು ಗಮನಿಸ್ಬೋದು ಅಂತ ಹೇಳ್ತಾ, ಇವತ್ತು ತಮ್ಮ ಜೊತೆಗೆ ಮತ್ತೆ ನಾನೊಂದು ನಮ್ಮ ಅಂಗವಿಕಲರ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಈಗಾಗಲೇ ಒಂದು ವಿಡಿಯೋ, ಮೊದಲನೇ ಅಧ್ಯಾಯದ ವಿಡಿಯೋ ಮಾಡಿದ್ದೀನಿ. ಈಗ ಎರಡನೇ ಅಧ್ಯಾಯದ ವಿಡಿಯೋ ಮಾಡೋಕ್ಕೆ ತಮ್ಮ ಜೊತೆಗೆ ಈ ಒಂದು ಲೈವ್ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ನಾವು ಯಾರೂ ಪುಸ್ತಕ ಪ್ರಿಂಟ್ ಆಗಿದ್ದು ಮುದ್ರಣ ನೋಡಿ ನಾವು ಯಾರೂ ಓದೋಕ್ಕೆ ಅವಕಾಶ ಟೈಮ್ ಇರಲ್ಲ. ಅದಕ್ಕಾಗಿ ಈ ಒಂದು ವಿಡಿಯೋ ಮೂಲಕ ತಾವು ಈ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಅಧ್ಯಾಯಗಳ ನಾವು ಗಮನಿಸ್ಬೋದು ಮತ್ತು ಅದರಲ್ಲಿರ್ತಕ್ಕಂಥ ಅಂಶಗಳನ್ನು ನಾವು ತಿಳಿದುಕೊಳ್ಳುವುದರಿಂದ ನಮ್ಮ ಅಧಿನಿಯಮ ನಮಗೆಲ್ಲ ತಿಳುವಳಿಕೆ ಬರ್ತದೆ ಅಂತಕ್ಕಂಥ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಇವತ್ತಿನ ದಿನ ತಮ್ಮ ಜೊತೆಗೆ ಮೊನ್ನೆ ಮೊದಲನೇ ಅಧ್ಯಾಯ ಪ್ರಾರಂಭ ಮಾಡಿದ್ವಿ, ಇವತ್ತಿನ ದಿನ ಎರಡನೇ ಅಧ್ಯಾಯನ ತಮ್ಮ ಜೊತೆಗೆ ಪ್ರಾರಂಭ ಮಾಡ್ತಾಯಿದ್ದೀನಿ. ದಯವಿಟ್ಟು ತಾವೆಲ್ಲರೂ ಈ ಒಂದು ಎರಡನೇ ಅಧ್ಯಾಯವನ್ನು ತಾವೆಲ್ಲ ವಿಡಿಯೋ ಪೂರ್ಣ ನೋಡಬೇಕು. ಅಂದರೆ ಈ ಅಧ್ಯಾಯದಲ್ಲಿ ಬರ್ತಕ್ಕಂಥ ಅಂಶಗಳು ತಮ್ಮ ಗಮನಕ್ಕೆ ಬರ್ತದೆ. ಅದಕ್ಕೆ ದಯವಿಟ್ಟು ಎಲ್ಲ ವಿಶೇಷ ಚೇತನರು ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತು ಅಂಗವಿಕಲರು ಈ ಒಂದು ವಿಡಿಯೋನ ಗಮನಿಸಬೇಕು ಅಂತ ಹೇಳ್ತಾ ಈ ಒಂದು ಅಧ್ಯಾಯನ, ಎರಡನೇ ಅಧ್ಯಾಯನ ಪ್ರಾರಂಭ ಮಾಡ್ತಾಯಿದ್ದೀನಿ. ಈ ಎರಡನೇ ಅಧ್ಯಾಯದಲ್ಲಿ ಮಟ್ಟ ಏನಿದೆ ಅಂದರೆ, ಎರಡನೇ ಅಧ್ಯಾಯದ ಮುಖ್ಯ ಶೀರ್ಷಿಕೆ ಏನಂತಂದರೆ ಹಕ್ಕುಗಳು ಮತ್ತು ಅರ್ಹತೆಗಳು ಈ ಒಂದು ಅಧ್ಯಾಯದಲ್ಲಿ ಬರ್ತಾ ಇದೆ. ಎರಡನೇ ಅಧ್ಯಾಯದಲ್ಲಿ ಮೊದಲನೇ ಅಧ್ಯಾಯದ ಮುಂದುವರಿದ ಭಾಗವಾಗಿ ಮೂರನೇ ಅಂಶದ ಪ್ರಕಾರ ಸಮಾನತೆ ಇರಬೇಕು ಮತ್ತು ತಾರತಮ್ಯ ತೋರಕೂಡದು ಈ ಒಂದು ಅಂಶದಲ್ಲಿ ಬರ್ತಕ್ಕಂಥದ್ದು. ಇದರಲ್ಲಿ ಒಂದನೇದೇನೆಂದರೆ, ಅಂಗವಿಕಲ ವ್ಯಕ್ತಿಗಳು ಸಮಾನತೆಯ ಹಕ್ಕನ್ನು ಅನುಭವಿಸುವುದನ್ನು, ಘನತೆಯ ಜೀವನ ನಡೆಸುವುದನ್ನು ಮತ್ತು ಅವನ ಅಥವಾ ಅವಳ ಪ್ರಾಮಾಣಿಕತನವನ್ನು ಇತರರಂತೆ ಸಮಾನವಾಗಿ ಗೌರವಿಸುವುದನ್ನು ಸಮುಚಿತ ಸರ್ಕಾರವು ಖಚಿತಪಡಿಸಿಕೊಳ್ಳತಕ್ಕದ್ದು. ಇದರಲ್ಲಿ ಎರಡನೇದು, ಸಮುಚಿತ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳಿಗೆ ಸೂಕ್ತ ಪರಿಸರವನ್ನು ಕಲ್ಪಿಸುವ ಮೂಲಕ ಅವರ ಸಾಮರ್ಥ್ಯವನ್ನು ಬಳಸಿಕೊಳ್ಳುವುದಕ್ಕೆ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು.
ಆರೋಪಿಸಿರುವ ಕೃತ್ಯವು ಅಥವಾ ಆ ಲೋಪವು ಕಾನೂನು ಸಮ್ಮತ ಉದ್ದೇಶವನ್ನು ಸಾಧಿಸುವುದಕ್ಕೆ ಪ್ರಮಾಣಾನುಸಾರವಾದ ರೀತಿಯದಾಗಿತ್ತು ಎಂಬುದನ್ನು ತೋರಿಸಿ ಹೊರತು ಯಾರೇ ಅಂಗವಿಕಲ ವ್ಯಕ್ತಿಗೆ ಅವನ ಅಂಗವಿಕಲತೆಯ ಕಾರಣದ ಮೇಲೆ ತಾರತಮ್ಯ ಮಾಡತಕ್ಕದ್ದಲ್ಲ. ಇದರಲ್ಲಿ ನಾಲ್ಕನೇದು, ಯಾರೇ ವ್ಯಕ್ತಿಯು ಕೇವಲ ಅಂಗವಿಕಲತೆಯ ಕಾರಣದ ಮೇಲೆ ಮಾತ್ರವೇ ಅವನ ಅವಳ ವೈಯಕ್ತಿಕ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳತಕ್ಕದ್ದಲ್ಲ. ಮತ್ತು ಇದರಲ್ಲಿ ಐದನೇದೇನೆಂದರೆ, ಸಮುಚಿತ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳಿಗೆ ಸಮಂಜಸ ಅವಕಾಶಗಳನ್ನು ಕಲ್ಪಿಸಿರುವುದನ್ನು ಸುನಿಶ್ಚಿತಪಡಿಸುವುದಕ್ಕೆ ಅವಶ್ಯಕ ಕ್ರಮಗಳನ್ನು ತೆಗೆದುಕೊಳ್ಳತಕ್ಕದ್ದು. ಮತ್ತು ಇದರಲ್ಲಿ ಮುಂದುವರೆದು ನಾಲ್ಕನೇ ಅಂಶ ಏನಂದರೆ, ಅಂಗವಿಕಲ ಮಹಿಳೆಯರು ಮತ್ತು ಮಕ್ಕಳು ಇವರಿಗೆ ಏನೇನು ಇದರಲ್ಲಿ ಹಕ್ಕುಗಳಿವೆ, ಏನೇನು ಕಾನೂನಿದೆ ಅಂತಕ್ಕಂಥ ತಿಳ್ಕೊಳ್ಳೋದಾದರೆ, ಒಂದನೇದು, ಸಮುಚಿತ ಸರ್ಕಾರವು ಮತ್ತು ಸ್ಥಳೀಯ ಪ್ರಾಧಿಕಾರಗಳು ಅಂಗವಿಕಲ ಮಹಿಳೆಯರು ಮತ್ತು ಮಕ್ಕಳ ಸಮಾಜದಲ್ಲಿ ಇತರರೊಂದಿಗೆ ತಮ್ಮ ಹಕ್ಕುಗಳನ್ನು ಸಮವಾಗಿ ಅನುಭವಿಸುವುದನ್ನು ಖಚಿತಪಡಿಸಿಕೊಳ್ಳುವುದಕ್ಕೆ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಇದರಲ್ಲಿ ಎರಡನೆಯದು, ಅಂಗವಿಕಲ ಮಹಿಳೆಯರು ಮತ್ತು ಮಕ್ಕಳಲ್ಲಿ ಎರಡನೇದಂದರೆ, ಅಂಗವಿಕಲತೆ ಇರುವ ಎಲ್ಲ ಮಕ್ಕಳು ತಮಗೆ ಬಾಧಕವಾಗಿರುವ ಎಲ್ಲ ವಿಷಯಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸುವುದಕ್ಕೆ ಸಮಾನತೆಯ ಆಧಾರದ ಮೇಲೆ ಹಕ್ಕನ್ನು ಹೊಂದಿರತಕ್ಕದ್ದು. ಮತ್ತು ಸಮುಚಿತ ಸರ್ಕಾರವು ಮತ್ತು ಸ್ಥಳೀಯ ಪ್ರಾಧಿಕಾರಗಳು ಅಂಗವಿಕಲರ ವಯಸ್ಸು ಮತ್ತು ಅಂಗವಿಕಲತೆಯನ್ನು ಗಮನದಲ್ಲಿಟ್ಟುಕೊಂಡು ಅವರಿಗೆ ಸೂಕ್ತ ನೆರವು ಒದಗಿಸುವುದನ್ನು ಖಚಿತಪಡಿಸಿಕೊಳ್ಳತಕ್ಕದ್ದು. ಹಾಗೆ ಮುಂದುವರೆದು ಅಂಶ ಐದನೇ ಅಂಶವೇನೆಂದರೆ ಸಾಮುದಾಯಿಕ ಜೀವನ. ಈ ಅಂಗವಿಕಲ ಇದರಲ್ಲಿ ಒಂದನೇದೇನೆಂದರೆ, ಅಂಗವಿಕಲ ವ್ಯಕ್ತಿಗಳು ಸಮುದಾಯದಲ್ಲಿ ಎಲ್ಲರೊಂದಿಗೆ ಬೆರೆತು ಜೀವಿಸುವುದಕ್ಕೆ ಹಕ್ಕನ್ನು ಹೊಂದಿರತಕ್ಕದ್ದು. ಇದರಲ್ಲಿ ಎರಡನೇದೇನೆಂದರೆ, ಸಮುಚಿತ ಸರ್ಕಾರವು ಯಾವ ಸರ್ಕಾರ ಇರುತ್ತೋ ಆ ಸರ್ಕಾರ ಏನು ಮಾಡಬೇಕಾಗಿದೆ ಅಂದರೆ, ಇದರಲ್ಲಿ ಏನು ಹೇಳ್ತದೆ ಅಂದರೆ, ಯಾವುದೇ ನಿರ್ದಿಷ್ಟ ವ್ಯವಸ್ಥೆಯಲ್ಲಿ ಅಂಗವಿಕಲ ವ್ಯಕ್ತಿಗಳು ಜೀವಿಸಲು ಕಟ್ಟು ಬೀಳಿಸುವುದನ್ನು ತಡೆಯಲು. ಮತ್ತು ಇದರಲ್ಲಿ ಬಿ ಏನು ಹೇಳ್ತದೆ ಅಂದರೆ, ಅಂಗವಿಕಲ ವ್ಯಕ್ತಿಗೆ ವಯಸ್ಸಿಗೆ ಅಥವಾ ಆ ವ್ಯಕ್ತಿಯು ಗಂಡೋ ಹೆಣ್ಣೋ ಎಂಬುದಕ್ಕೆ ಗಮನ ಕೊಟ್ಟು ಜೀವಿಸಲು ಅವಶ್ಯವಿರುವ ವೈಯಕ್ತಿಕ ಬೆಂಬಲವೂ ಸೇರಿದಂತೆ ಮನೆಯಲ್ಲಿ ನಿವಾಸದಲ್ಲಿ ಕೊಡುವಂಥ ಶ್ರೇಣಿಯ ಬೆಂಬಲ ಸೇವೆಗಳಿಗೆ ಈ ಮತ್ತು ಇತರ ಸಾಮುದಾಯಿಕ ಬೆಂಬಲ ಸೇವೆಗಳಿಗೆ ಅವಕಾಶ ಕಲ್ಪಿಸಲು ಪ್ರಯತ್ನ ಮಾಡತಕ್ಕದ್ದು. ಮತ್ತು ಇದರಲ್ಲಿ ಆರನೇ ಅಂಶ ಏನಂದರೆ, ಕ್ರೌರ್ಯ ಮತ್ತು ಅಮಾನುಷ್ಯ ವರ್ತನೆಗಳಿಗೆ ಈಡಾಗದಂತೆ ರಕ್ಷಣೆ ಕೊಡಬೇಕು. ಈ ಮುಂದಿನ ಕಾನೂನು ಏನು ಹೇಳ್ತಂದರೆ, ಇದರಲ್ಲಿ ಒಂದೇನು ಹೇಳ್ತಂದರೆ, ಅಂಗವಿಕಲ ವ್ಯಕ್ತಿಗಳು ಚಿತ್ರಹಿಂಸೆಗೆ ಮತ್ತು ಕ್ರೌರ್ಯಕ್ಕೆ, ಅಮಾನುಷ್ಯ ಅಥವಾ ಅಗೌರವದ ವರ್ತನೆಗಳಿಗೆ ಈಡಾಗದಂತೆ ಅವರನ್ನು ರಕ್ಷಿಸುವುದಕ್ಕೆ ಸಮುಚಿತ ಸರ್ಕಾರವು ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು ಅಂತ ಈ ಒಂದು ಕಾನೂನು ಈ ಅಂಶ ಅಂತ ಹೇಳ್ತದೆ ಆರನೇದು. ಇದರಲ್ಲಿ ಎರಡನೇದೇನೆಂದರೆ, ಯಾರೇ ಅಂಗವಿಕಲ ವ್ಯಕ್ತಿಯನ್ನು ಇದರಲ್ಲಿ ಒಂದನೇದೇನೆಂದರೆ, ಸೌಲಭ್ಯ ಲಭ್ಯ ಇರುವ ವಿಧಾನಗಳು, ರೀತಿಗಳು ಮತ್ತು ನಿದರ್ಶನ ಸಾಧನಗಳು ಮೂಲಕ ಆತನಿಗೆ, ಆಕೆಗೆ ಮುಂಚಿತವಾಗಿ ಸಂಶೋಧನೆಗೆ ಒಳಪಡಿಸುವ ವಿಷಯವನ್ನು ತಿಳಿಸದೇ ಇದ್ದ ಹೊರತು ಮತ್ತು ಅವರ ಸ್ವಇಚ್ಛೆ ಅನುಮತಿಯನ್ನು ಪಡೆಯದೇ ಇದ್ದ ಹೊರತು. ಮತ್ತು ಇದರಲ್ಲಿ ಎರಡನೇದು, ಸಮುಚಿತ ಸರ್ಕಾರವು ಅಂಗವಿಕಲತೆ ಕುರಿತು ಸಂಶೋಧನೆ ಉದ್ದೇಶಕ್ಕಾಗಿ ರಚಿಸಿದ ಅಂಗವಿಕಲತೆ ಕುರಿತು ಸಮಿತಿಯಿಂದ ಮುಂಚಿತವಾಗಿ ಅನುಮತಿ ಪಡೆಯದೆ ಯಾವುದೇ ಸಂಶೋಧನೆಗೆ ಒಳಪಡಿಸತಕ್ಕದ್ದಲ್ಲ. ಈ ಸಮಿತಿಯಲ್ಲಿ ಅರ್ಧದಷ್ಟು ಸದಸ್ಯರಿಗಿಂತ ಕಡಿಮೆ ಇಲ್ಲದಷ್ಟು ಅಂಗವಿಕಲ ವ್ಯಕ್ತಿಗಳು ಸದಸ್ಯರಾಗಿರತಕ್ಕದ್ದು ಅಥವಾ ಎರಡನೆಯ ಪ್ರಕರಣದ ಜಡ್ ಖಂಡದಲ್ಲಿ ಹೇಳಿರುವಂತಹ ನೋಂದಾಯಿತವಾದ ಸಂಸ್ಥೆಯ ಸದಸ್ಯರುಗಳು ಸಮಿತಿಯ ಸದಸ್ಯರಾಗಿರತಕ್ಕದ್ದು. ಮತ್ತು ಇದರಲ್ಲಿ ಎರಡನೇದು ದುರುಪಯೋಗ. ಇದರಲ್ಲಿ ಹೇಳಿದ್ರೆ ದುರುಪಯೋಗ, ಹಿಂಸೆ ಮತ್ತು ಶೋಷಣೆಯಾಗದಂತೆ ರಕ್ಷಣೆ ಕೊಡ್ತಕ್ಕಂಥ ಅಂಶ ಈ ಒಂದು ಏಳನೇದರಲ್ಲಿ ಹೇಳ್ತದೆ. ಅದರಲ್ಲಿ ಒಂದನೇದು ಏನು ಹೇಳ್ತಂದರೆ, ಸಮುಚಿತ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳು ಎಲ್ಲ ರೀತಿಯ ದುರುಪಯೋಗಕ್ಕೆ, ಹಿಂಸೆಗೆ ಮತ್ತು ಶೋಷಣೆಗೆ ಒಳಗಾಗದಂತೆ ರಕ್ಷಿಸುವುದಕ್ಕೆ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು ಮತ್ತು ಇಂಥ ಘಟನೆಗಳನ್ನು ತಡೆಯುವ ನಿಟ್ಟಿನಲ್ಲಿ ಏನೇನು ಕ್ರಮ ವಹಿಸಬೇಕು ಅನ್ನೋದು. ಮತ್ತು ಇದು ಮುಂದೆ ಇದ್ರ ಕೆಳಗೆ ಬರ್ತಕ್ಕಂಥದ್ದು ಏನಂದರೆ, ಒಂದನೇದು ಎ ಏನು ಹೇಳ್ತಂದರೆ, ದುರುಪಯೋಗ, ಹಿಂಸೆ ಮತ್ತು ಶೋಷಣೆಯ ಘಟನೆಗಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳತಕ್ಕದ್ದು ಮತ್ತು ಅಂತಹ ಘಟನೆಗಳಿಗೆ ಸಂಬಂಧಿಸಿದಂತೆ ಲಭ್ಯ ಇರುವ ಕಾನೂನು ಪರಿಹಾರಗಳನ್ನು ಒದಗಿಸತಕ್ಕದ್ದು. ಇದರಲ್ಲಿ ಬಿ ಏನು ಹೇಳ್ತಂದರೆ, ಅಂಥ ಘಟನೆಗಳು ಸಂಭವಿಸದಂತೆ ಅವುಗಳನ್ನು ತಪ್ಪಿಸಲು ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು ಮತ್ತು ಇಂಥವುಗಳನ್ನು ವರದಿ ಮಾಡಲು ವಿಧಾನವನ್ನು ಗೊತ್ತುಪಡಿಸತಕ್ಕದ್ದು. ಮತ್ತು ಇದರಲ್ಲಿ ಸಿ ಏನು ಹೇಳ್ತಂದರೆ, ಅಂಥ ಘಟನೆಗಳಿಗೆ ಗುರಿಯಾದವರನ್ನು ಕಾಪಾಡಲು, ರಕ್ಷಿಸಲು, ಅವರಿಗೆ ಪುನರ್ವಸತಿ ಕಲ್ಪಿಸಲು ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಮತ್ತು ಡಿ ಏನು ಹೇಳ್ತಂದರೆ, ಅಂಗವಿಕಲ ವ್ಯಕ್ತಿಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವನ್ನು ಉಂಟು ಮಾಡತಕ್ಕದ್ದು ಮತ್ತು ಮಾಹಿತಿಯು ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡತಕ್ಕದ್ದು. ಇದು ಇದರಲ್ಲಿ. ಮತ್ತು ಎರಡನೇದ್ದು, ಏಳರಲ್ಲಿಯೇ ಎರಡನೇದು ಏನು ಹೇಳ್ತಂದರೆ, ಯಾರೇ ಅಂಗವಿಕಲ ವ್ಯಕ್ತಿಯನ್ನು ದುರುಪಯೋಗಕ್ಕೆ, ಹಿಂಸೆಗೆ ಮತ್ತು ಶೋಷಣೆಗೆ ಗುರಿಪಡಿಸುವ ಕೃತ್ಯ ನಡೆದಿದೆ ಎಂದು ಅಥವಾ ಕೃತ್ಯ ನಡೆಯುತ್ತಿದೆ ಎಂದು ಅಥವಾ ಕೃತ್ಯವನ್ನು ಎಸಗುವ ಸಂಭವವಿದೆ ಎಂಬುದನ್ನು ನಂಬಲು ಕಾರಣವಿರುವ ಯಾರೇ ವ್ಯಕ್ತಿಯು ಅಥವಾ ಯಾವುದೇ ನೋಂದಾಯಿತ ಸಂಸ್ಥೆಯು ಅಂಥ ಘಟನೆಗಳು ಯಾವ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟರ್ ಅಧಿಕಾರ ವ್ಯಾಪ್ತಿಯುಳ್ಳ ಸ್ಥಳೀಯ ಸರಹದ್ದುಗಳ ಒಳಗೆ ಸಂಭವಿಸಿದೆಯೋ ಆ ಸಂಬಂಧಿಸಿದ ಸ್ಥಳೀಯ ಸರಹದ್ದುಗಳ ಮೇಲೆ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರುವ ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟರ್ಗೆ ಆ ಕುರಿತು ಮಾಹಿತಿಯನ್ನು ನೀಡಬಹುದು. ಈ ಒಂದು ಎರಡನೇದು ಹೇಳ್ತದೆ, ಏಳನೇದರಲ್ಲಿ ಎರಡನೇದು. ಮತ್ತು ಇನ್ನು ಮೂರನೇದು ಏನು ಹೇಳ್ತಂದ್ರೆ, ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ರವರು ಅಂಥ ಮಾಹಿತಿಯನ್ನು ಸ್ವೀಕರಿಸಿದ ನಂತರ ಕೂಡಲೇ ಅಂಥ ಘಟನೆಗಳನ್ನು ನಿಲ್ಲಿಸುವುದಕ್ಕೆ ಅಥವಾ ತಡೆಗಟ್ಟುವುದಕ್ಕೆ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಸಂದರ್ಭಾನುಸಾರ ಅಂಥ ಅಂಗವಿಕಲ ವ್ಯಕ್ತಿಯನ್ನು ರಕ್ಷಿಸುವುದಕ್ಕಾಗಿ ಸೂಕ್ತವೆಂದು ಅವರು ಭಾವಿಸುವಂತಹ ಆದೇಶವನ್ನು ಹೊರಡಿಸಬಹುದು. ಆ ಆದೇಶದಲ್ಲಿ ಏನೇನಿರಬೇಕು? ಇದರಲ್ಲಿ ಏನು ಹೇಳಿದ್ರೆ, ಏನು ಹೇಳ್ತಂದರೆ, ಅಂಥ ಕೃತ್ಯಕ್ಕೆ ಈಡಾದವರನ್ನು ರಕ್ಷಿಸುವುದಕ್ಕೆ ಪೊಲೀಸರಿಗೆ ಅಥವಾ ಅಂಗವಿಕಲ ವ್ಯಕ್ತಿಗಳಿಗೆ ಸುರಕ್ಷಿತ ಅಭಿರಕ್ಷೆ ಅಥವಾ ಪುನರ್ವಸತಿ ಕಲ್ಪಿಸಲು ಕಾರ್ಯನಿರ್ವಹಿಸುತ್ತಿರುವ ಯಾವುದೇ ಸಂಸ್ಥೆಗೆ ಅಥವಾ ಸಂದರ್ಭಾನುಸಾರ ಇವೆರಡನ್ನು ಅಧಿಕಾರ ನೀಡುವುದನ್ನು. ಮತ್ತು ಇದರಲ್ಲಿ ಬಿ ಏನು ಹೇಳ್ತಂದ್ರೆ, ಅಂಗವಿಕಲ ವ್ಯಕ್ತಿಯು ತನಗೆ ರಕ್ಷಣಾ ಅಭಿರಕ್ಷೆ ಕಲ್ಪಿಸಬೇಕೆಂದು ಅಪೇಕ್ಷಿಸಿದರೆ ಅವನಿಗೆ ರಕ್ಷಣಾ ಅಭಿರಕ್ಷೆ ಕಲ್ಪಿಸುವುದನ್ನು. ಇದರಲ್ಲಿ ಸಿ ಏನು ಹೇಳ್ತಂದರೆ, ಅಂಥ ಅಂಗವಿಕಲ ವ್ಯಕ್ತಿಗೆ ಜೀವನ ಆಧಾರ ಒದಗಿಸುವುದನ್ನು ಒಳಗೊಂಡಿರತಕ್ಕದ್ದು. ಮತ್ತು ಇದರಲ್ಲಿ ನಾಲ್ಕನೇದು, ಏಳನೇದರಲ್ಲಿ ನಾಲ್ಕನೇದು ಹೇಳ್ತಾರೆ, ಯಾರೇ ಪೊಲೀಸ್ ಅಧಿಕಾರಿಗೆ ಯಾರೇ ಅಂಗವಿಕಲ ವ್ಯಕ್ತಿಯು ದುರುಪಯೋಗಕ್ಕೆ, ಹಿಂಸೆಗೆ ಅಥವಾ ಶೋಷಣೆಗೆ ಗುರಿಯಾಗಿದ್ದಾನೆ ಎಂಬ ದೂರು ಬಂದರೆ ಅಥವಾ ಅದಾಗಿದೆ ಎಂದು ಬೇರೆ ರೀತಿಯಲ್ಲಿ ಗೊತ್ತಾದರೆ ಆ ಪೊಲೀಸ್ ಅಧಿಕಾರಿಯು ಅಂಥ ಬಾಧಿತ ವ್ಯಕ್ತಿಗೆ ಏನೇನು ಮಾಡಬೇಕು ಅನ್ನೋದ್ರಲ್ಲಿ ಮತ್ತೆ ಕೆಳಗಡೆ ಹೇಳಿದೆ. ಎ ಏನು ಹೇಳ್ತಂದರೆ, ಉಪ ಪ್ರಕರಣ 2ರ ಮೇರೆಗೆ ರಕ್ಷಣೆಗಾಗಿ ಅವನು ಅಥವಾ ಅವಳು ಸ್ಥಳೀಯ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರುವ ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಅವರ ಬಳಿ ನೆರವನ್ನು ಕೋರುವ ಹಕ್ಕು ಇದೆ ಎಂಬ ಬಗ್ಗೆ. ಮತ್ತು ಅದರಲ್ಲಿ ಮತ್ತು ಬಿ ಏನು ಹೇಳ್ತಂದ್ರೆ, ಅಂಗವಿಕಲ ವ್ಯಕ್ತಿಗಳ ಪುನರ್ವಸತಿಗಾಗಿ ಕೆಲಸ ಮಾಡುತ್ತಿರುವ ಹತ್ತಿರದ ಸಂಸ್ಥೆಯ ಅಥವಾ ಸಂಘ ಸಂಸ್ಥೆಯ ವಿವರಗಳನ್ನು ನೀಡುವ ಬಗ್ಗೆ. ಮತ್ತು ಸಿ ಏನು ಹೇಳ್ತದೆ, ಉಚಿತ ಕಾನೂನು ನೆರವು ಪಡೆಯುವ ಇರುವ ಹಕ್ಕಿನ ಬಗ್ಗೆ ಮತ್ತು ಹೇಳ್ತದೆ. ಮತ್ತು ಡಿ ಏನು ಹೇಳ್ತಂದ್ರೆ, ಅಂಥ ಅಪರಾಧದ ಬಗ್ಗೆ ಈ ಅಧಿನಿಯಮದ ಉಪಬಂಧಗಳ ಮೇರೆಗೆ ಅಥವಾ ಅಂಥ ಅಪರಾಧಗಳಿಗೆ ಅನ್ವಯವಾಗುವ ಯಾವುದೇ ಇತರ ಕಾನೂನಿನ ಉಪಬಂಧಗಳ ಮೇರೆಗೆ ದೂರನ್ನು ದಾಖಲಿಸುವುದಕ್ಕೆ ಇರುವ ಹಕ್ಕಿನ ಬಗ್ಗೆಯೂ ಹೇಳ್ತದೆ. ಈ ಮಾಹಿತಿಯನ್ನು ನೀಡತಕ್ಕದ್ದು ಈ ಒಂದು ಎಲ್ಲ ಅಂಶಗಳ ಬಗ್ಗೆ. ಪರಂತು ಸಂಜ್ಞೆಯ ಅಪರಾಧವನ್ನು ಮಾಡಿರುವುದರ ಬಗ್ಗೆ ಪೊಲೀಸ್ ಅಧಿಕಾರಿಯು ಮಾಹಿತಿಯನ್ನು ಸ್ವೀಕರಿಸಿದ ಮೇಲೆ ಕಾನೂನಿಗೆ ಅನುಸಾರವಾಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸುವುದನ್ನು ತಡೆಯುತ್ತದೆಂದು ಈ ಪ್ರಕರಣದಲ್ಲಿರುವ ಯಾವುದನ್ನು ಪೊಲೀಸ್ ಅಧಿಕಾರಿಯು ಯಾವುದೇ ರೀತಿಯಲ್ಲೂ ಅರ್ಥೈಸತಕ್ಕದ್ದಲ್ಲ, ಈ ಅಂಶ ಹೇಳ್ತದೆ. ಮತ್ತು ಐದನೇ ದಿನದ ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಅವರಿಗೆ ಆರೋಪಿತ ಕೃತ್ಯವು ಅಥವಾ ವರ್ತನೆಯು ಭಾರತ ದಂಡ ಸಂಹಿತೆ 1860 ಬ್ರ್ಯಾಕೆಟ್ 1860ರ 45ರ ಅಥವಾ ತತ್ಕಾಲದಲ್ಲಿ ಜಾರಿಯಲ್ಲಿರುವ ಯಾವುದೇ ಇತರ ಕಾನೂನಿನ ಮೇರೆಗೆ ಅಪರಾಧವೆಂದು ಕಂಡು ಬಂದರೆ ಅವರು ಈ ವಿಷಯದಲ್ಲಿ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರುವ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ರಿಗೆ ಅಥವಾ ಸಂದರ್ಭಾನುಸಾರ ಮೆಟ್ರೋಪಾಲಿಟಿನ್ ಮ್ಯಾಜಿಸ್ಟ್ರೇಟ್ ಅವರಿಗೆ ದೂರನ್ನು ರವಾನಿಸಬಹುದಾಗಿದೆ. ಮತ್ತು ರಕ್ಷಣೆ ಮತ್ತು ಇನ್ನು ಎಂಟನೇದು ಏನು ಹೇಳ್ತಂದ್ರೆ ರಕ್ಷಣೆ ಮತ್ತು ಸುರಕ್ಷತೆ. ಇದರಲ್ಲಿ ಎಂಟನೇದರಲ್ಲಿ ಒಂದನೇದು ಏನು ಹೇಳ್ತಂದ್ರೆ, ಯಾವುದೇ ಅಪಾಯ ಸಂಭವದ, ಸಶಸ್ತ್ರ ಸಂಘರ್ಷದ, ಜನೋಪಕಾರದ ತುರ್ತು ಸಂದರ್ಭ ಸನ್ನಿವೇಶಗಳಲ್ಲಿ ಅಥವಾ ನೈಸರ್ಗಿಕ ವಿಕೋಪಗಳಂಥ ಸನ್ನಿವೇಶಗಳಲ್ಲಿ ಅಂಗವಿಕಲ ವ್ಯಕ್ತಿಗಳು ಇತರರಂತೆಯೇ ಸಮಾನವಾದ ರಕ್ಷಣೆಯನ್ನು ಮತ್ತು ಸುರಕ್ಷತೆಯನ್ನು ಹೊಂದಿರತಕ್ಕದ್ದು ಎಂಟನೇದರಲ್ಲಿ ಒಂದನೇದು ಹೇಳ್ತದೆ. ಅದರ ಮತ್ತು ಎರಡನೇದು, ಎಂಟನೇದರಲ್ಲಿ ಎರಡನೇದು ಏನು ಹೇಳ್ತಂದ್ರೆ, ರಾಷ್ಟ್ರೀಯ ವಿಪತ್ತು ನಿರ್ವಹಣೆ ಪ್ರಾಧಿಕಾರವು ಮತ್ತು ರಾಜ್ಯ ವಿಪತ್ತು ನಿರ್ವಹಣೆ ಪ್ರಾಧಿಕಾರವು ಅಂಗವಿಕಲ ವ್ಯಕ್ತಿಗಳ ಸುರಕ್ಷತೆಗೆ ಮತ್ತು ರಕ್ಷಣೆಗಾಗಿ ವಿಪತ್ತು ನಿರ್ವಹಣೆ ಅಧಿನಿಯಮ 2005, ಈ 2005ರಲ್ಲಿ 53ರ ಎರಡನೆಯ ಪ್ರಕರಣ ಈ ಖಂಡದಲ್ಲಿ ಹೇಳಿರುವಂತೆ ತಮ್ಮ ವಿಪತ್ತು ನಿರ್ವಹಣಾ ಚಟುವಟಿಕೆಗಳಲ್ಲಿ ಅಂಗವಿಕಲ ವ್ಯಕ್ತಿಗಳು ಭಾಗಿಯಾಗುವುದನ್ನು ಖಚಿತಪಡಿಸುವುದಕ್ಕೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳತಕ್ಕದ್ದು. ಇನ್ನು ಎಂಟನೇದರಲ್ಲಿ ಮೂರನೇದು ಏನು ಹೇಳ್ತಂದರೆ, ವಿಪತ್ತು ನಿರ್ವಹಣಾ ಅಧಿನಿಯಮ 2005ರ 25ನೇ ಪ್ರಕರಣದ ಮೇರೆಗೆ ರಚಿತವಾದ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಜಿಲ್ಲೆಯಲ್ಲಿ ಇರುವ ಅಂಗವಿಕಲ ವ್ಯಕ್ತಿಗಳ ವಿವರಗಳ ದಾಖಲೆಯನ್ನು ಇಡತಕ್ಕದ್ದು ಮತ್ತು ಅಂಥ ವ್ಯಕ್ತಿಗಳು ಯಾವುದೇ ಅಪಾಯದ ಸನ್ನಿವೇಶಗಳಲ್ಲಿ ಅವುಗಳನ್ನು ಎದುರಿಸಿ ನಿಲ್ಲಲು ಯಾವ ರೀತಿ ಸಿದ್ಧವಾಗಿರಬೇಕು ಎಂಬ ಮಾಹಿತಿಯನ್ನು ತಿಳಿಸುವುದಕ್ಕೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳತಕ್ಕದ್ದು. ಮತ್ತು ಇನ್ನು ಇದರಲ್ಲಿ ಎಂಟನೇದರಲ್ಲಿ ನಾಲ್ಕನೇದು ಏನು ಹೇಳ್ತಂದರೆ, ಯಾವುದೇ ಅಪಾಯ ಸಂಭವ, ಸಶಸ್ತ್ರ ಸಂಘರ್ಷ ಮತ್ತು ನೈಸರ್ಗಿಕ ವಿಪತ್ತಿನಂಥ ಸಂಘರ್ಷ, ನೈಸರ್ಗಿಕ ವಿಪತ್ತಿನಂಥ ಯಾವುದೇ ಸನ್ನಿವೇಶಗಳ ನಂತರದ ಪುನರ್ನಿರ್ಮಾಣ ಚಟುವಟಿಕೆಗಳಲ್ಲಿ ತೊಡಗಿಕೊಂಡ ಪ್ರಾಧಿಕಾರಗಳು ಈ ಬಗ್ಗೆ ಸಂಬಂಧಪಟ್ಟ ರಾಜ್ಯ ಅಂಗವಿಕಲರ ಆಯುಕ್ತರೊಂದಿಗೆ ಸಮಾಲೋಚಿಸಿ ಅಂಗವಿಕಲರಿಗೆ ಸುಲಭ ಸಾಧ್ಯವಾಗಬಹುದಾದ ಅಡಚಣೆ ರಹಿತವಾದ ಸೌಕರ್ಯಗಳನ್ನು ಒದಗಿಸುವಂತಹ ಕಾರ್ಯಗಳನ್ನು ಕೈಗೊಳ್ಳತಕ್ಕದ್ದು. ಒಂಬತ್ತನೇದು ಅಂಶ ಏನು ಹೇಳ್ತಂದರೆ ಮನೆ ಮತ್ತು ಕುಟುಂಬ. ಮತ್ತು ಇದರಲ್ಲಿ ಒಂಬತ್ತನೇದರಲ್ಲಿ ಒಂದನೇದು ಏನು ಹೇಳ್ತಂದರೆ, ಅಂಗವಿಕಲ ಮಗುವಿನ ಸಂಪೂರ್ಣ ಒಳಿತಿಗಾಗಿ ಅಗತ್ಯವೆನಿಸಿದರೆ ಸಕ್ಷಮ ನ್ಯಾಯಾಲಯದ ಆದೇಶದ ಹೊರತು ಅಂಗವಿಕಲತೆಯ ಆಧಾರದ ಮೇಲೆ ಆ ಮಗುವನ್ನು ಅವರ ಪೋಷಕರಿಂದ ಪ್ರತ್ಯೇಕಿಸತಕ್ಕದ್ದಲ್ಲ. ಈ ಒಂದು ಅಂಶ ಹೇಳ್ತದೆ ಒಂದನೇದು. ಮತ್ತು ಇದರಲ್ಲಿ ಎರಡನೇದು ಏನಂತಂದರೆ, ಅಂಗವಿಕಲ ಮಗುವನ್ನು ಪಾಲನೆ ಪೋಷಣೆ ಮಾಡುವುದಕ್ಕೆ ಪೋಷಕರಿಗೆ ಸಾಧ್ಯವಾಗದಿದ್ದರೆ ಸಕ್ಷಮ ನ್ಯಾಯಾಲಯವು ಅಂಥ ಮಗುವನ್ನು ಅದರ ಹತ್ತಿರದ ಸಂಬಂಧಿಗಳೊಂದಿಗೆ ಇರಬೇಕೆಂದು ಆದೇಶಿಸಬಹುದು. ಜೊತೆಗೆ ಅದಾಗದಿದ್ದರೆ ಆ ಮಗುವಿನ ಸಮುದಾಯದ ಕೌಟುಂಬಿಕ ವಾತಾವರಣದಲ್ಲಿ ಇರಬೇಕೆಂದು ಆದೇಶಿಸಬಹುದು. ಅಂಗವಿಕಲ ಮಗುವನ್ನು ಪಾಲನೆ ಪೋಷಣೆ ಮಾಡಲು ಸಾಧ್ಯವಾಗದಿರುವ ಅಸಾಧಾರಣ ಪ್ರಕರಣಗಳಲ್ಲಿ ಸರ್ಕಾರವು ಅಥವಾ ಸರ್ಕಾರೇತರ ಸಂಘವು ನಡೆಸುವ ಆಶ್ರಯ ಮನೆಯಲ್ಲಿ ಇರಬೇಕೆಂದು ಆದೇಶಿಸಬಹುದು. 9ರಲ್ಲಿ ಎರಡನೇದು ಹೇಳ್ತದೆ. ಮನಿನ 10ನೇದು ಏನು ಹೇಳ್ತಂದ್ರೆ ಸಂತಾನೋತ್ಪತ್ತಿ ಮತ್ತು ಅದರ ಹಕ್ಕುಗಳು. ಇದರಲ್ಲಿ 10ನೇದರಲ್ಲಿ ಒಂದನೇದು ಏನು ಹೇಳ್ತಂದರೆ, ಸಮುಚಿತ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳು ಸಂತಾನೋತ್ಪತ್ತಿ ಮತ್ತು ಕುಟುಂಬ ಯೋಜನೆಗೆ ಸಂಬಂಧಿಸಿದ ಸಮರ್ಪಕ ಮಾಹಿತಿಯು ಸುಲಭವಾಗಿ ಲಭ್ಯವಾಗುವುದನ್ನು ಖಚಿತಪಡಿಸಿಕೊಳ್ಳತಕ್ಕದ್ದು. ಮತ್ತು ಇದರಲ್ಲಿ 10ನೇದರಲ್ಲಿ ಒಂದನೇದು ಏನು ಹೇಳ್ತಂದರೆ, ಯಾರೇ ಅಂಗವಿಕಲ ವ್ಯಕ್ತಿಯನ್ನು ಆತನು ಅಥವಾ ಆಕೆಯು ಮುಕ್ತವಾದ ಸಮ್ಮತಿ ನೀಡದ ಹೊರತು ಆತನನ್ನು ಆಕೆಯನ್ನು ಬಂಜೆತನಕ್ಕೆ ಅವಕಾಶ ನೀಡುವ ಆ ಯಾವುದೇ ವೈದ್ಯಕೀಯ ಪ್ರಕ್ರಿಯೆಗೆ ಒಳಪಡಿಸತಕ್ಕದ್ದಲ್ಲ. ಈ ಅಂಶ ನೋಡಿ, ಯಾರೇ ಅಂಗವಿಕಲ ವ್ಯಕ್ತಿಯನ್ನು ಆತನು ಅಥವಾ ಆಕೆಯು ಮುಕ್ತವಾದ ಸಮ್ಮತಿ ನೀಡದೆ ಹೊರತು ಆತನನ್ನು ಆಕೆಯನ್ನು ಬಂಜೆತನಕ್ಕೆ ಅವಕಾಶ ನೀಡುವ ಆ ಯಾವುದೇ ವೈದ್ಯಕೀಯ ಪ್ರಕ್ರಿಯೆಗೆ ಒಳಪಡಿಸತಕ್ಕದ್ದಲ್ಲ. ಇನ್ನು 11ನೇ ಅಂಶ ಏನು ಹೇಳ್ತಂದರೆ, ಮತದಾನವನ್ನು ಮಾಡಲು ಸುಲಭ ಸಾಧ್ಯಗೊಳಿಸುವುದು. ಈಗ ನಾವು ರ್ಯಾಂಪ್ಸ್ ಅದು ಸ್ನೇಹ ವಾತಾವರಣ ಅಂತೀವಲ್ಲ, ಆ ಅಂಶದಲ್ಲಿ ಏನು ಹೇಳ್ತಂದರೆ, ಇದರಲ್ಲಿ ಮತದಾನವನ್ನು ಮಾಡಲು ಸುಲಭ ಸಾಧ್ಯಗೊಳಿಸುವ 11ರಲ್ಲಿ ಒಂದನೇದು ಏನು ಹೇಳ್ತಂದರೆ, ಭಾರತದ ಚುನಾವಣಾ ಆಯೋಗವು ಮತ್ತು ರಾಜ್ಯ ಚುನಾವಣಾ ಆಯೋಗಗಳು ಅಂಗವಿಕಲ ವ್ಯಕ್ತಿಗಳು ಎಲ್ಲ ಮತದಾನ ಕೇಂದ್ರಗಳಿಗೆ ಸುಲಭವಾಗಿ ಪ್ರವೇಶಿಸುವುದಕ್ಕೆ ಮತ್ತು ಅವರ ಮತದಾನ ಪ್ರಕ್ರಿಯೆಯನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಂಬಂಧಿಸಿದ ಎಲ್ಲ ಸಾಮಗ್ರಿಗಳು, ಪರಿಕರಗಳು ಅವರಿಗೆ ಸುಲಭವಾಗಿ ಲಭ್ಯವಾಗುವುದನ್ನು ಖಚಿತಪಡಿಸಿಕೊಳ್ಳತಕ್ಕದ್ದು. ಮತ್ತು ಇಲ್ಲಿ 12ನೇದು ಏನು ಹೇಳ್ತಂದರೆ, ನ್ಯಾಯಕ್ಕೆ ಮುಕ್ತ ಅವಕಾಶ. 12ನೇದರಲ್ಲಿ ಒಂದನೇದು ಏನು ಹೇಳ್ತಂದರೆ, ಸಮುಚಿತ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳು ಅಂಗವಿಕಲತೆಯ ಕಾರಣದಿಂದ ತಾರತಮ್ಯಕ್ಕೆ ಒಳಗಾಗದೆ ಯಾವುದೇ ನ್ಯಾಯಾಲಯಕ್ಕೆ, ನ್ಯಾಯಾಧಿಕರಣಕ್ಕೆ, ಪ್ರಾಧಿಕಾರಕ್ಕೆ, ಆಯೋಗಕ್ಕೆ ಅಥವಾ ನ್ಯಾಯಿಕ ಅಥವಾ ಅರೆ ನ್ಯಾಯಿಕ ತನಿಖಾ ಅಧಿಕಾರ ಹೊಂದಿರುವ ಯಾವುದೇ ಇತರ ನಿಕಾಯಕ್ಕೆ ಹೋಗಿ ನ್ಯಾಯ ಪಡೆಯಲು ತನಗಿರುವ ಮುಕ್ತ ಅವಕಾಶದ ಹಕ್ಕನ್ನು ಚಲಾಯಿಸಲು ಸಮರ್ಥರಾಗಿರುವುದನ್ನು ಖಚಿತಪಡಿಸಿಕೊಳ್ಳತಕ್ಕದ್ದು. ಈ ಅಂಶ ಭಾಳ ಇಂಪಾರ್ಟೆಂಟ್ ಅದ. ನ್ಯಾಯಕ್ಕೆ ಮುಕ್ತ ಅವಕಾಶ ಅಂಗವಿಕಲರಿಗೆ ಏನು ಇದರಲ್ಲಿ ಇನ್ನೊಮ್ಮೆ ಹೇಳ್ತೀನಿ. ಸಮುಚಿತ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳು ಅಂಗವಿಕಲತೆಯ ಕಾರಣದಿಂದ ತಾರತಮ್ಯಕ್ಕೆ ಒಳಗಾಗದೆ ಯಾವುದೇ ನ್ಯಾಯಾಲಯಕ್ಕೆ, ನ್ಯಾಯಾಧಿಕರಣಕ್ಕೆ, ಪ್ರಾಧಿಕಾರಕ್ಕೆ, ಆಯೋಗಕ್ಕೆ ಅಥವಾ ನ್ಯಾಯಿಕ ಅಥವಾ ಅರೆ ನ್ಯಾಯಿಕ ತನಿಖಾ ಅಧಿಕಾರ ಹೊಂದಿರುವ ಯಾವುದೇ ಇತರೆ ನಿಕಾಯಕ್ಕೆ ಹೋಗಿ ನ್ಯಾಯ ಪಡೆಯಲು ತನಗಿರುವ ಮುಕ್ತ ಅವಕಾಶದ ಹಕ್ಕನ್ನು ಚಲಾಯಿಸಲು ಸಮರ್ಥರಾಗಿರುವುದನ್ನು ಖಚಿತಪಡಿಸಿಕೊಳ್ಳತಕ್ಕದ್ದು ಅಂತ ಈ ಅಂಶ ಹೇಳ್ತದೆ. ಇನ್ನು ಇದರಲ್ಲಿ 12ರಲ್ಲಿ ಎರಡನೇದು ಏನಾಗ್ತದೆ, ವಿಶೇಷವಾಗಿ ಕುಟುಂಬದಿಂದ ಬೇರೆಯಾಗಿ ಜೀವಿಸುತ್ತಿರುವ ಮತ್ತು ಉನ್ನತ ಮಟ್ಟದ ಬೆಂಬಲದ ಅಗತ್ಯವಿರುವ ಅಂಗವಿಕಲ ವ್ಯಕ್ತಿಗಳು ತಮ್ಮ ಕಾನೂನುಬದ್ಧ ಹಕ್ಕುಗಳನ್ನು ಚಲಾಯಿಸಲು ಸೂಕ್ತ ಬೆಂಬಲವನ್ನು ಒದಗಿಸುವ ಕ್ರಮಗಳನ್ನು ತರಲು ಸಮುಚಿತ ಸರ್ಕಾರವು ಅಗತ್ಯ ಕ್ರಮ ಕೈಗೊಳ್ಳತಕ್ಕದ್ದು. ಮತ್ತು 12ನೇದರಲ್ಲಿ ಮೂರನೇದು ಏನು ಹೇಳ್ತಂದ್ರೆ ಕಾನೂನು ಸೇವೆಗಳ ಪ್ರಾಧಿಕಾರಗಳ ಅಧಿನಿಯಮ. ಇಲ್ಲಿ ಏನು ಹೇಳ್ತಂದ್ರೆ ಕಾನೂನು ಸೇವೆಗಳ ಪ್ರಾಧಿಕಾರ ಅಧಿನಿಯಮ 1987, ಈ ಒಂದು 1987ರಲ್ಲಿ 39ರ ಮೇರೆಗೆ ರಚಿತವಾದ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರವು ಮತ್ತು ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರಗಳು ತಾವು ಒದಗಿಸುವ ಯಾವುದೇ ಯೋಜನೆಯ ಕಾರ್ಯಕ್ರಮದ ಸೌಲಭ್ಯದ ಸೇವೆಯ ಪ್ರಯೋಜನವನ್ನು ಅಂಗವಿಕಲ ವ್ಯಕ್ತಿಗಳು ಇತರರೊಂದಿಗೆ ಸಮಾನವಾಗಿ ಪಡೆಯಲು ಸಮಂಜಸ ಹೊಂದಾಣಿಕೆ ಮಾಡುವುದು ಸೇರಿದಂತೆ ಈ ಬಗ್ಗೆ ಅಗತ್ಯ ಅವಕಾಶಗಳನ್ನು ಕಲ್ಪಿಸತಕ್ಕದ್ದು ಅಂತಕ್ಕಂಥ 12ನೇ ಅಂಶದ ಹೇಳ್ತದೆ. ಇದರಲ್ಲಿ ಮತ್ತು ನಾಲ್ಕನೇದು, 12ರಲ್ಲಿ ನಾಲ್ಕನೇದು ಅಂತ ಸಮುಚಿತ ಸರ್ಕಾರವು ಅದರಲ್ಲಿ 12ರಲ್ಲಿ ನಾಲ್ಕನೇದಲ್ಲಿ ಅದರಲ್ಲಿ ಮತ್ತೊಂದೇನು ಅದರಲ್ಲಿ ಇನ್ನೊಂದು ಏನು ಹೇಳ್ತಂದರೆ ತನ್ನ ಎಲ್ಲ ಸಾರ್ವಜನಿಕ ದಸ್ತಾವೇಜುಗಳು ಅಂಗವಿಕಲರಿಗೆ ಸುಲಭ ಲಭ್ಯ ನಮೂನೆಗಳಲ್ಲಿ ಮಾಡುವುದನ್ನು ಖಚಿತಪಡಿಸತಕ್ಕದ್ದು. ಮತ್ತು ಇದರಲ್ಲಿ ಬಿ ಏನು ಹೇಳ್ತಂದ್ರೆ ಕಡತಗಳ ದಾಖಲೆ ವಿಭಾಗಗಳಿಗೆ ಅಥವಾ ದಾಖಲೆಗಳನ್ನು ನೋಂದಾಯಿಸಿಕೊಳ್ಳುವ ಕಚೇರಿಗೆ ಅಥವಾ ಯಾವುದೇ ಕಚೇರಿಗೆ ಕಡತಗಳ ಜೋಡಣೆಗೆ, ಸಂಗ್ರಹಣೆಗೆ ಮತ್ತು ದಸ್ತಾವೇಜುಗಳನ್ನು ಮತ್ತು ಸಾಕ್ಷ್ಯಗಳನ್ನು ನಮೂನೆಗಳಲ್ಲಿ ಉಲ್ಲೇಖಿಸುವುದಕ್ಕೆ ಸಾಧ್ಯವಾಗುವಂಥ ಅವಶ್ಯಕ ಸಲಕರಣೆಗಳನ್ನು ಒದಗಿಸಲಾಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳತಕ್ಕದ್ದು ಅಂತ. 12ರಲ್ಲಿ ಸಿ ಏನು ಹೇಳ್ತಂದರೆ ಅಂಗವಿಕಲ ವ್ಯಕ್ತಿಗಳು ಪ್ರಮಾಣದ ಮೇಲೆ ಕೊಟ್ಟ ಯಾವುದೇ ಹೇಳಿಕೆಗಳನ್ನು, ವಾದ ಮಂಡನೆಗಳನ್ನು ಅಥವಾ ಅಭಿಪ್ರಾಯಗಳನ್ನು ಅವರ ಇಚ್ಛಿಸುವ ಸಂವಹನ ಭಾಷೆಯಲ್ಲಿ, ಅಂದರೆ ಅವರು ಯಾವ ಸಂವಹನ ಭಾಷೆಯಲ್ಲಿ ರೀತಿಯಲ್ಲಿ ದಾಖಲಿಸಲು ಅನುವು ಮಾಡಿಕೊಡುವಂಥ ಎಲ್ಲ ಅವಶ್ಯಕ ಸೌಲಭ್ಯಗಳನ್ನು ಅಥವಾ ಸಲಕರಣೆಗಳ ಲಭ್ಯವಾಗುವಂತೆ ಮಾಡಲು ಕ್ರಮಗಳನ್ನು ಸಂಬಂಧಪಟ್ಟ ಇಲಾಖೆ ಅಥವಾ ಸರ್ಕಾರ ತೆಗೆದುಕೊಳ್ಳತಕ್ಕದ್ದು ಅಂತ ಹೇಳ್ತದೆ. ಇನ್ನು ಇದರಲ್ಲಿ 13ನೇದು ಏನು ಹೇಳ್ತಾರೆ, ಕಾನೂನು ಪ್ರಕಾರ ಅರ್ಹತೆ. ನಮ್ಮ ಅಂಗವಿಕಲರಿಗೆ ಕಾನೂನು ಪ್ರಕಾರ ಏನು ಅರ್ಹತೆಗಳಿವೆ ಏನದಂದ್ರೆ ಅದರಲ್ಲಿ 13ರಲ್ಲಿ ಕಾನೂನು ಪ್ರಕಾರ ಅರ್ಹತೆಯಲ್ಲಿ ಒಂದೇದು ಏನು ಹೇಳ್ತಂದರೆ ಅಂಗವಿಕಲ ವ್ಯಕ್ತಿಗಳು ಇತರರಂತೆಯೇ ಸಮಾನವಾದ ರೀತಿಯಲ್ಲಿ ಚರ ಮತ್ತು ಸ್ಥಿರ ಸ್ವತ್ತಿನ ಮಾಲೀಕರಾಗುವುದಕ್ಕೆ ಅಥವಾ ವಂಶ ಪಾರಂಪರ್ಯವಾಗಿ ಹೊಂದುವುದಕ್ಕೆ, ತಮ್ಮ ಹಣಕಾಸು ವ್ಯವಹಾರಗಳನ್ನು ನಿಯಂತ್ರಿಸುವುದಕ್ಕೆ ಮತ್ತು ಬ್ಯಾಂಕುಗಳಿಂದ ಸಾಲಗಳನ್ನು ಪಡೆಯುವುದಕ್ಕೆ ಅಡಮಾನಗಳನ್ನು ಮಾಡುವುದನ್ನು ಅಥವಾ ಪಡೆಯುವುದನ್ನು ಮತ್ತು ಬೇರೆ ರೀತಿಯ ಹಣಕಾಸು ಸಾಲ ಪಡೆಯುವುದನ್ನು ಸಮುಚಿತ ಸರ್ಕಾರವು ಖಚಿತಪಡಿಸಿಕೊಳ್ಳತಕ್ಕದ್ದು ಅಂತ ಹೇಳ್ತದೆ 13ರಲ್ಲಿ ಒಂದನೇದು. ಮತ್ತು 13ರಲ್ಲಿ ಎರಡನೇದು ಏನಂತಂದರೆ ಅಂಗವಿಕಲ ವ್ಯಕ್ತಿಗಳು ತಮ್ಮ ಜೀವನದ ಎಲ್ಲ ವಿಷಯಗಳಲ್ಲೂ ಇತರರೊಂದಿಗೆ ಸಮಾನ ಆಧಾರದ ಮೇಲೆ, ಸಮಾನ ಆಧಾರದ ಮೇಲೆ ಕಾನೂನು ಪ್ರಕಾರ ಅರ್ಹತೆಯನ್ನು ಹೊಂದಿರುವುದನ್ನು ಮತ್ತು ಎಲ್ಲ ಕಡೆಯೂ ಕಾನೂನಿನ ಮುಂದೆ ಯಾರೇ ಇತರ ವ್ಯಕ್ತಿಯಂತೆ ಸಮಾನ ಮಾನ್ಯತೆಯ ಹಕ್ಕು ಹೊಂದಿರುವುದನ್ನು ಸಮುಚಿತ ಸರ್ಕಾರವು ಖಚಿತಪಡಿಸಿಕೊಳ್ಳತಕ್ಕದ್ದು. ಮತ್ತು 13ರಲ್ಲಿ ಕಾನೂನು ಪ್ರಕಾರ ಅರ್ಹತೆಯಲ್ಲಿ 13ನೇದರಲ್ಲಿ ಮೂರನೇದು ಹೇಳ್ತದೆ, ನಿರ್ದಿಷ್ಟ ಹಣಕಾಸಿನ ಸ್ವತ್ತಿನ ಅಥವಾ ಇತರೆ ಆರ್ಥಿಕ ವ್ಯವಹಾರದಲ್ಲಿ ಅಂಗವಿಕಲ ವ್ಯಕ್ತಿಯೊಂದಿಗೆ ಬೆಂಬಲ ಒದಗಿಸಿದ ಮತ್ತು ಅಂಗವಿಕಲ ವ್ಯಕ್ತಿಯ ನಡುವಣ ಹಿತಾಸಕ್ತಿ ಬಗ್ಗೆ ಸಂಘರ್ಷ ಉಂಟಾದಾಗ ಅಂಥ ಬೆಂಬಲ ನೀಡಿದ ವ್ಯಕ್ತಿಯು ಅಂಥ ವ್ಯವಹಾರದಲ್ಲಿ ಅಂಗವಿಕಲ ವ್ಯಕ್ತಿಗೆ ಬೆಂಬಲ ಒದಗಿಸುವುದನ್ನು ನಿಲ್ಲಿಸತಕ್ಕದ್ದು. ಈಗ ಇನ್ನೊಂದು ಇದು ಹೇಳಿ ನೋಡ್ರಿ, ಭಾಳ ಇಂಪಾರ್ಟೆಂಟ್ ಏನಂದರೆ, ನಿರ್ದಿಷ್ಟ ಹಣಕಾಸಿನ ಸ್ವತ್ತಿನ ಅಥವಾ ಇತರೆ ಆರ್ಥಿಕ ವ್ಯವಹಾರದಲ್ಲಿ ಅಂಗವಿಕಲ ವ್ಯಕ್ತಿಯೊಂದಿಗೆ ಬೆಂಬಲ ಒದಗಿಸಿದ ಮತ್ತು ಅಂಗವಿಕಲ ವ್ಯಕ್ತಿಯ ನಡುವಣ ಹಿತಾಸಕ್ತಿ ಬಗ್ಗೆ ಸಂಘರ್ಷ ಉಂಟಾದಾಗ ಅಂಥ ಬೆಂಬಲ ನೀಡಿದ ವ್ಯಕ್ತಿಯು ಅಂಥ ವ್ಯವಹಾರದಲ್ಲಿ ಅಂಗವಿಕಲ ವ್ಯಕ್ತಿಗೆ ಬೆಂಬಲ ಒದಗಿಸುವುದನ್ನು ನಿಲ್ಲಿಸತಕ್ಕದ್ದು. ಪರಂತು ಅಂಗವಿಕಲ ವ್ಯಕ್ತಿಗೆ ಬೆಂಬಲ ನೀಡುವ ವ್ಯಕ್ತಿಯು ರಕ್ತ ಸಂಬಂಧದಿಂದ ಅಥವಾ ವಿವಾಹ ಸಂಬಂಧದಿಂದ ಅಥವಾ ದತ್ತು ತೆಗೆದುಕೊಂಡಿದ್ದರಿಂದಾದ ಸಂಬಂಧದಿಂದ ಸಂಬಂಧಿ ಎಂಬ ಆಧಾರದ ಮೇಲೆ ಮಾತ್ರವೇ ಹಿತಾಸಕ್ತಿಯಲ್ಲಿ ಸರಿ ಹೊಂದಾಣಿಕೆ ಆಗದ್ದು ಎಂದು ಪೂರ್ವ ಭಾವನೆ ಮಾಡತಕ್ಕದ್ದಲ್ಲ. ಈ ಸಂಬಂಧಗಳ ಮೇಲೆ ಹೊಂದಾಣಿಕೆ ಆಗದ್ದು ಎಂದು ಪೂರ್ವಭಾವನೆ ಮಾಡತಕ್ಕದ್ದಲ್ಲ. ಇನ್ನು ಇದರಲ್ಲಿ 13ರಲ್ಲಿ ನಾಲ್ಕನೇದು ಏನಂದ್ರೆ, ಅಂಗವಿಕಲ ವ್ಯಕ್ತಿಯು ಯಾವುದೇ ಬೆಂಬಲದ ಏರ್ಪಾಡುಗಳನ್ನು ಬದಲಾಯಿಸಬಹುದು, ಮಾರ್ಪಾಡು ಮಾಡಬಹುದು ಮತ್ತು ತೆಗೆದು ಹಾಕಬಹುದು ಮತ್ತು ಮತ್ತೊಬ್ಬರ ಬೆಂಬಲವನ್ನು ಪಡೆದುಕೊಳ್ಳಬಹುದು. ಈ ಒಂದು ನಾಲ್ಕನೇ ಅಂಶ ಹೇಳ್ತದೆ. ಪರಂತು ಅಂಥ ಬದಲಾವಣೆ, ಮಾರ್ಪಾಡು ಮಾಡುವುದನ್ನು ಮತ್ತು ತೆಗೆದುಹಾಕುವುದನ್ನು ಇನ್ನು ಮುಂದೆ ಮಾಡಿಕೊಳ್ಳತಕ್ಕದ್ದು. ಮತ್ತು ಆಮೇಲೆ ಹೇಳಿದ ಬೆಂಬಲ ವ್ಯವಸ್ಥೆ ಬಗ್ಗೆ ಅಂಗವಿಕಲ ವ್ಯಕ್ತಿಯು ಯಾರೇ ಮೂರನೇ ಪಕ್ಷಕಾರನೊಂದಿಗೆ ಮಾಡಿಕೊಂಡಿರುವ ವ್ಯವಹಾರಗಳು ಆ ನಿಮಿತ್ತ ಅನೂರ್ಜಿತವಾಗತಕ್ಕದ್ದಲ್ಲ. ಇನ್ನು ಐದನೇದು ಏನಂತಂದರೆ, ಅಂಗವಿಕಲ ವ್ಯಕ್ತಿಗೆ ಬೆಂಬಲವನ್ನು ಒದಗಿಸುವ ಯಾರೇ ವ್ಯಕ್ತಿಯು ಅಂಗವಿಕಲ ವ್ಯಕ್ತಿಯ ಮೇಲೆ ಅನುಚಿತ ಪ್ರಭಾವವನ್ನು ಬೀರ್ತಕ್ಕದ್ದಲ್ಲ ಮತ್ತು ಅವನ ಅಥವಾ ಅವಳ ಇಚ್ಛಾ ಸ್ವಾತಂತ್ರ್ಯವನ್ನು, ಘನತೆಯನ್ನು ಮತ್ತು ಗೌಪ್ಯತೆಯನ್ನು ಗೌರವಿಸತಕ್ಕದ್ದು. ಈಗ ಅಂಶ ಆಗ್ತದೆ. ಅದರಂತೆ 14ನೇದು, ಈ ಒಂದು ಅಧ್ಯಾಯದ 14ನೇ ಅಂಶ ಏನು ಹೇಳ್ತಂದರೆ, ಸೀಮಿತ ಜವಾಬ್ದಾರಿಯುಳ್ಳ ವ್ಯಕ್ತಿಯಿಂದ ಬೆಂಬಲಕ್ಕೆ ಅವಕಾಶ. 14ರಲ್ಲಿ ಒಂದನೇದೇನಂದ್ರೆ, ತತ್ಕಾಲದಲ್ಲಿ ಜಾರಿಯಲ್ಲಿರುವ ಯಾವುದೇ ಇತರ ಕಾನೂನಿನಲ್ಲಿ ಏನೇ ಒಳಗೊಂಡಿದ್ದರೂ ಮತ್ತು ಈ ಅಧಿನಿಯಮವು ಪ್ರಾರಂಭವಾದ ದಿನಾಂಕದಂದು ಮತ್ತು ಅಂದಿನಿಂದ ರಾಜ್ಯ ಸರ್ಕಾರವು ಅಧಿಸೂಚಿಸಿದ ಜಿಲ್ಲಾ ನ್ಯಾಯಾಲಯಕ್ಕೆ ಅಥವಾ ಯಾವುದೇ ಗೊತ್ತುಪಡಿಸಿದ ಪ್ರಾಧಿಕಾರಕ್ಕೆ ಸಾಕಷ್ಟು ಸಮರ್ಪಕ ಬೆಂಬಲವನ್ನು ಯಾವ ಅಂಗವಿಕಲ ವ್ಯಕ್ತಿಗೆ ಒದಗಿಸಲಾಗಿದೆಯೋ ಆ ಅಂಗವಿಕಲ ವ್ಯಕ್ತಿಯು ಕಾನೂನು ಸಮ್ಮತ ನಿರ್ಣಯಗಳನ್ನು ತೆಗೆದುಕೊಳ್ಳುವುದಕ್ಕೆ ಸಮರ್ಥನಾಗಿರುವನೆಂದು ಕಂಡುಬಂದರೆ ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂಥ ವ್ಯಕ್ತಿಯೊಂದಿಗೆ ಮತ್ತು ನಿಯಮಿಸಬಹುದಾದಂಥ ರೀತಿಯಲ್ಲಿ ಸಮಾಲೋಚಿಸಿ ಅಂಥ ಅಂಗವಿಕಲ ವ್ಯಕ್ತಿಯ ಪರವಾಗಿ ಕಾನೂನು ಸಮ್ಮತ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಸೀಮಿತ ಜವಾಬ್ದಾರಿಯುಳ್ಳ ವ್ಯಕ್ತಿಯು ಪರಿಮಿತಿ ಕಾಲ ಪಾಲಕತ್ವದ ಇನ್ನಷ್ಟು ಬೆಂಬಲ ನೀಡುವುದಕ್ಕೆ ಅವಕಾಶ ಕಲ್ಪಿಸುವ ಆದೇಶ ಹೊರಡಿಸಬಹುದು. ಪರಂತು ಜಿಲ್ಲಾ ನ್ಯಾಯಾಲಯ ಮತ್ತು ಸಂದರ್ಭಾನುಸಾರ ಗೊತ್ತುಪಡಿಸಿದ ಪ್ರಾಧಿಕಾರವು ಅಂಥ ಬೆಂಬಲದ ಅಗತ್ಯವಿರುವ ಅಂಗವಿಕಲ ವ್ಯಕ್ತಿಗೆ ಸಂಪೂರ್ಣ ಬೆಂಬಲವನ್ನು ನೀಡಬಹುದು ಅಥವಾ ಸೀಮಿತ ಜವಾಬ್ದಾರಿಯುಳ್ಳ ವ್ಯಕ್ತಿಯು ಬೆಂಬಲಕ್ಕೆ ಆದೇಶವನ್ನು ಆಗಾಗ ನೀಡಬೇಕಾಗಿದ್ದರೆ ಅಥವಾ ಆ ಯಾವುದೇ ಸಂದರ್ಭದಲ್ಲಿ ಆ ಬೆಂಬಲವನ್ನು ನೀಡುವ ಬಗೆಗಿನ ತೀರ್ಮಾನವನ್ನು ಸಂದರ್ಭಾನುಸಾರ ನ್ಯಾಯಾಲಯವು ಅಥವಾ ಗೊತ್ತುಪಡಿಸಿದ ಪ್ರಾಧಿಕಾರವು ಪುನರಾವಲೋಕನ ಮಾಡತಕ್ಕದ್ದು ಹಾಗೂ ಒದಗಿಸಬೇಕಾದ ಬೆಂಬಲದ ಬಗೆಯನ್ನು ಮತ್ತು ವಿಧಾನವನ್ನು ನಿರ್ಧರಿಸತಕ್ಕದ್ದು. ವಿವರಣೆ ಅಂದರೆ ಈ ಉಪಪ್ರಕರಣದ ಉದ್ದೇಶಕ್ಕಾಗಿ ಸೀಮಿತ ಜವಾಬ್ದಾರಿಯುಳ್ಳ ವ್ಯಕ್ತಿಯಿಂದ ಬೆಂಬಲಕ್ಕೆ ವ್ಯವಸ್ಥೆ ಎಂದರೆ ಅಂಥ ವ್ಯಕ್ತಿಯ ಮತ್ತು ಅಂಗವಿಕಲ ವ್ಯಕ್ತಿಯ ನಡುವಣ ಪರಸ್ಪರ ಹೊಂದಾಣಿಕೆಯಿಂದ ಮತ್ತು ನಂಬಿಕೆಯಿಂದ ಜಂಟಿಯಾಗಿ ನಿರ್ಣಯ ತೆಗೆದುಕೊಳ್ಳುವ ವ್ಯವಸ್ಥೆ. ಇಂಥ ವ್ಯವಸ್ಥೆಯು ನಿರ್ದಿಷ್ಟ ಅವಧಿಗೆ ಮತ್ತು ನಿರ್ದಿಷ್ಟ ನಿರ್ಣಯಕ್ಕೆ ಮತ್ತು ಸನ್ನಿವೇಶಕ್ಕೆ ಸೀಮಿತವಾಗಿರತಕ್ಕದ್ದು ಮತ್ತು ಜಂಟಿ ನಿರ್ಣಯವನ್ನು ಅಂಗವಿಕಲ ವ್ಯಕ್ತಿಯ ಇಚ್ಛೆಗೆ ಅನುಸಾರವಾಗಿ ಕಾರ್ಯಗತಗೊಳಿಸತಕ್ಕದ್ದು. ಜೊತೆಗೆ ಇದರಲ್ಲಿ ಎರಡನೇದೇನಂತಾರೆ, ಈ ಅಧಿನಿಯಮದ ಪ್ರಾರಂಭದ ದಿನಾಂಕದಂದು ಮತ್ತು ಅಂದಿನಿಂದ ತತ್ಕಾಲದಲ್ಲಿ ಜಾರಿಯಲ್ಲಿದ್ದ ಯಾವುದೇ ಇತರೆ ಕಾನೂನಿನ ಯಾವುದೇ ಉಪಬಂಧದ ಮೇರೆಗೆ ಅಂಗವಿಕಲ ವ್ಯಕ್ತಿಯ ಬೆಂಬಲಕ್ಕೆಂದು ನೇಮಕಗೊಂಡ ಪ್ರತಿಯೊಬ್ಬ ಜವಾಬ್ದಾರಿಯುಳ್ಳ ಅಂಥ ವ್ಯಕ್ತಿಯು ಸೀಮಿತ ಜವಾಬ್ದಾರಿಯುಳ್ಳ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸುತ್ತಾರೆಂದು ಭಾವಿಸತಕ್ಕದ್ದು. ಮೂರನೇದೇನಂತ, ಗೊತ್ತುಪಡಿಸಿದ ಪ್ರಾಧಿಕಾರವು ಕಾನೂನಿನ ಅನ್ವಯ ಸೀಮಿತ ಜವಾಬ್ದಾರಿಯುಳ್ಳ ವ್ಯಕ್ತಿಯನ್ನು ನೇಮಕ ಮಾಡಿರುವ ನಿರ್ಣಯದಿಂದ ಬಾಧಿತವಾದ ಯಾರೇ ಅಂಗವಿಕಲ ವ್ಯಕ್ತಿಯು ಯಾವ ಉದ್ದೇಶಕ್ಕಾಗಿ ರಾಜ್ಯ ಸರ್ಕಾರ ಅಧಿಸೂಚಿಸಬಹುದಾದಂಥ ಅಪೀಲು ಪ್ರಾಧಿಕಾರಕ್ಕೆ ಅಪೀಲನ್ನು ಸಲ್ಲಿಸಬಹುದು. ಇನ್ನು 15ನೇದು ಅಂಶ ಏನು ಹೇಳ್ತಂದರೆ, ಬೆಂಬಲ ನೀಡಲು ಪ್ರಾಧಿಕಾರಗಳನ್ನು ಗೊತ್ತುಪಡಿಸಬಹುದು. 15ನೇ ಅಂಶ ಏನು ಹೇಳ್ತಂದರೆ, ನಿಯಮ ಏನು ಹೇಳ್ತಂದರೆ, ಇದರಲ್ಲಿ ಒಂದನೇದು ಏನು ಹೇಳ್ತಂದರೆ, ಸಮುಚಿತ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳು ತಮಗೆ ಕಾನೂನು ಪ್ರಕಾರ ಇರುವ ಅರ್ಹತೆ ಹಕ್ಕನ್ನು ಚಲಾಯಿಸಲು ನೆರವಾಗುವುದಕ್ಕಾಗಿ ಸಮುದಾಯದ ಸಂಘಟಿಸಲು ಮತ್ತು ಸಾಮಾಜಿಕ ಅರಿವನ್ನುಂಟು ಮಾಡಲು ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿನ ಪ್ರಾಧಿಕಾರಗಳ ಗೊತ್ತುಪಡಿಸತಕ್ಕದ್ದು. ಇಲ್ಲಿ ಇದರಲ್ಲಿ ಎರಡನೇದು 15ರಲ್ಲಿ ಎರಡನೇದು ಉಪಪ್ರಕರಣ 1(1ರ ಮೇರೆಗೆ ಗೊತ್ತುಪಡಿಸಿದ ಪ್ರಾಧಿಕಾರವು ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಅಂಗವಿಕಲ ವ್ಯಕ್ತಿಗಳು ಕಾನೂನು ಪ್ರಕಾರ ತಮಗಿರುವ ಅರ್ಹತೆ ಹಕ್ಕನ್ನು ಚಲಾಯಿಸುವುದಕ್ಕೆ ಸಂಬಂಧಿಸಿದಂತೆ ಸೂಕ್ತ ಬೆಂಬಲ ಏರ್ಪಾಡುಗಳನ್ನು ಮಾಡುವುದಕ್ಕೆ ಮತ್ತು ಅವರಿಗೆ ಅಗತ್ಯವಿರಬಹುದಾದ ಹೆಚ್ಚಿನ ಬೆಂಬಲವನ್ನು ಒದಗಿಸುವುದಕ್ಕೆ ಯಾವ್ಯಾವ ಇತರ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ತಮ್ಮ ಜೊತೆಗೆ ಈ ಅಧಿನಿಯಮದ ಎರಡನೇ ಅಧ್ಯಾಯವನ್ನು ನಾನು ತಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಇದನ್ನು ತಾವು ಗಮನಿಸಿ ನಮ್ಮ ಅಂಗವಿಕಲರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಭಾವನೆಯಿಂದ ಈ ಒಂದು ಅಧಿನಿಯಮದ ವಿಡಿಯೋ ಮಾಡಿದ್ದೀನಿ. ಅದಕ್ಕಾಗಿ ತಾವೆಲ್ಲ ಗಮನಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.